ನಮ್ಮ ಹೊಯ್ಸಳಗಳಿದೆ. ಇಮಿಡಿಯೇಟಾಗಿ ಒಂದು 7-8 ಮಿನಿಟ್ಸ್ವರೆಗೂ ಅವರಿಗೆ ರೆಸ್ಪಾನ್ಸ್ ಟೈಮ್ ಇದೆ.
ಬಟ್ ಸರ್, ಈಗ ಈ ಶಂಕಿತ ಎರಡೇ CC ಕ್ಯಾಮ್ರಾದಲ್ಲಿ ಸೆರೆ ಇದ್ದಾನೆ ಅಂತ ಹೇಳ್ತಿದ್ದಾರೆ. ಈ ನೇತ್ರ ಅನ್ನೋ ಕ್ಯಾಮ್ರಾದಿಂದ ಏನಾದ್ರು ಹೈ ರೆಸಲ್ಯೂಷನ್ ಕ್ಯಾಮ್ರಾ
ಇಲ್ಲ, ನಾವೆಲ್ಲ ಕ್ಯಾಮ್ರಾದಲ್ಲೂ ಈಗಾಗಲೇ ಪ್ರೊಕ್ಯೂರ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಅಲ್ಲಿ ಹೆಚ್ಚು ಕಡಿಮೆ ಒಂದು 40-50 ಕ್ಯಾಮ್ರಾಗಳನ್ನ ಅವರು ಇದು ಮಾಡ್ಕೊಂಡಿದ್ದಾರೆ. ಈಗ ಬಸ್ಗಳು, ಉದಾಹರಣೆ ಒಂದು ಬಸ್ಸಲ್ಲಿ ಬಂದಿದೆ ಅಂತ ಮಾಹಿತಿ ಇದೆ. ನಾವು 26 ಬಸ್ಸು ಆ ಟೈಮ್ನಲ್ಲಿ ಹೋಗಿವೆ.
ಹ್ಮ್ ಹ್ಮ್
ಅವರು ಎಕ್ಸ್ಪ್ಲೋಸಿವ್ ಆಯ್ತಲ್ಲ, ಎಕ್ಸ್ಪ್ಲೋಡ್ ಆದಾಗ ಆ ಟೈಮು 26 ಬಸ್ ಹೋಗಿದೆ. ಆ 26 ಬಸ್ಸು ನಾವು ನೋಡಿದ್ದೇವೆ.
ಹ್ಮ್
26 ಬಸ್ಸಿನ ಕ್ಯಾಮ್ರಾನನ್ನು ಕೂಡ ಈಗಾಗಲೇ ನಾವು ನೋಡಿದ್ದೇವೆ. ಅದರಲ್ಲಿ ಒಂದು ಯಾವುದು ಅವನು ಹೋಗಿದ್ದು ಕೂಡ ಸಿಕ್ಕಿದೆ, ಅವನು ಬಂದಿದ್ದು ಬಸ್ಸು.
ಹ್ಮ್
ಅದರಲ್ಲಿ ಕೂಡ ಅವನು ಕ್ಯಾಪ್ ಹಾಕ್ಕೊಂಡಿದ್ದಾನೆ, ಗ್ಲಾಸ್ ಹಾಕ್ಕೊಂಡಿದ್ದಾನೆ, ನಮ್ಮ ಇದನ್ನು ಏನದು ಮಾಸ್ಕ್ ಹಾಕ್ಕೊಂಡಿದ್ದಾನೆ. ಅಲ್ಲೂ ಕೂಡ ಅಷ್ಟು ಕ್ಲಾರಿಟಿ ಆಗ್ತಿಲ್ಲ.
ಹ್ಮ್.
ಅದರಿಂದ ಈಗ ನಾವು ಅನೇಕ ಟೆಕ್ನಿಕಲ್ ಡೀಟೇಲ್ಸ್ನ ನಾನು ಡಿಸ್ಕ್ಲೋಸ್ ಮಾಡೋದಕ್ಕೂ ಆಗೋದಿಲ್ಲ ಸಾರ್ವಜನಿಕರು. ಅದು ಸಿಗೋವರೆಗೂ, ಅದನ್ನು ನಾವು ಫೈಂಡ್ ಔಟ್ ಮಾಡೋವರೆಗೂ ನಾವು ಅನೇಕ ವಿಚಾರಗಳನ್ನು ಸಾರ್ವಜನಿಕವಾಗಿ ಶೇರ್ ಮಾಡೋಕ್ಕಾಗಲ್ಲ. ಆದರೂ ಕೂಡ ಎಲ್ಲವನ್ನೂ ನೋಡ್ತಾ ಇದ್ದೀವಿ.
ಸರ್, ಇದು ಪಾಕಿಸ್ತಾನ ಜಿಂದಾಬಾದ್ ಕೂಗಿ ವಿಚಾರದಲ್ಲಿ FSL ವರದಿ ಯಾವಾಗ ಬರುತ್ತೆ ಸರ್?
ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಕೂಗಿದ ವಿಚಾರವಾಗಿ FSL report.
5 ದಿನ ಆಯಿತು.
ಬರುತ್ತೆ. ಯಾಕೆಂದರೆ ಏನದೇನು ನೀವೇನೇನು ಮ್ಯಾಜಿಕ್ ಅಂತ ಅವರು ಟೆಕ್ನಿಕಲಿ ಡೀಟೇಲ್ಸ್ ಕೊಡಬೇಕು, ಅದಕ್ಕೂ ಅದು ಜವಾಬ್ದಾರಿಯಿಂದ ಕೊಡಬೇಕು. ಸುಮ್ಮನೆ ಏನೋ ಒಂದು ಕೊಟ್ಟು ಅದು
ಅಲ್ಲ, ಅಂದ್ರೆ ಯಾಕೆ ಅಂದ್ರೆ 48 ಅವರ್ಸ್ ಬಂದ್ಬಿಡುತ್ತೆ ಅಂತ ಪ್ರಿಯಾಂಕ್.
ನಾನು ಹೇಳಿಲ್ಲ, ಅವ್ರು ಹೇಳಿದ್ರು. ನಾನು ಅದಕ್ಕೆ ಹೇಳಿದ್ದು.
ಹೌದು
ನಾನು ಸದನದಲ್ಲಿ ಏನು ಹೇಳಿದ್ದೇನೆ, ನಾನು ಯಾವತ್ತೂ ಕೂಡ ನಾನು ಹೆಚ್ಚಿಗೆ ಮಾತನಾಡೋದಕ್ಕೆ ಹೋಗೋದಿಲ್ಲ.
ಅದೇ ಸರ್ ಇವಾಗ.
ಪೊಲೀಸ್ ಇಲಾಖೆಯಲ್ಲಿ ನಾವು ಹೇಳಬೇಕಾದ್ರೆ ಭಾಳ ಜವಾಬ್ದಾರಿಯಿಂದ ಹೇಳಬೇಕು. ನಾನು FSL ರಿಪೋರ್ಟನ್ನು 6 ಗಂಟೆಯಲ್ಲಿ ಬರುತ್ತೆ, 8 ಗಂಟೆಯಲ್ಲಿ ಬರುತ್ತೆ, 24 ಅವರ್ಸಲ್ಲಿ ಬರುತ್ತೆ ಅಂತ ಎಲ್ಲೂ ಹೇಳಿಲ್ಲ. ಬಂದ ಮೇಲೆ ಈಗ ನೋಡಿ, ನಮಗೆ ಅಲ್ಲಿ 5-6 ಆ್ಯಂಗಲ್ನಲ್ಲಿ ನಾವು ಎಕ್ಸಾಮಿನ್ ಮಾಡ್ತೀವಿ.
ಗಣಪತಿ ಗಣಪತಿ
ಇದು ನಿಮ್ಮಲ್ಲಿ ಅನೇಕ ಜನ ನೀವು ಟೆಲಿಕಾಸ್ಟ್ ಮಾಡಿದ್ದೀರಿ, ಎಲ್ಲ ನಿಮ್ಮ ಕ್ಲಿಪ್ಪಿಂಗ್ಸ್ ಎಲ್ಲ ಬೇಕಲ್ಲ. ಈಗ ನಮಗೆ ಯಾವ ಚಾನಲ್ಲು ಅವ್ರದ್ದೇ ಸ್ವಂತ ಟೆಲಿಕಾಸ್ಟ್ ಮಾಡಿದ್ದಾರೆ, ಆ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದೀವಿ, ಅದನ್ನೆಲ್ಲ ಅವ್ರಿಗೆ ಕಳಿಸಿದ್ವಿ. ಅದೆಲ್ಲ ಬರಬೇಕು. ಒಂದೇ ಯಾವುದೋ ಒಂದು ಕ್ಯಾಮ್ರಾದಲ್ಲಿ ಅಥವಾ ಯಾರೋ ಒಂದು ಇಷ್ಟು ಕೊಟ್ಟದ್ದನ್ನು ತಗೊಂಡೋಗಿ ಅಲ್ಲಿ ಅನಲೈಸ್ ಮಾಡಿ ಎಸ್ ಎಸ್ ಇದು ಕರೆಕ್ಟ್ ಅನ್ನೋಕ್ಕಾಗೋದಿಲ್ಲ. ನಾವೆಲ್ಲವನ್ನು ಮಾಡಿ ಕಡೆಗೆ ಅಂತಿಮವಾಗಿ ಒಂದು ರಿಪೋರ್ಟ್ ಕೊಡ್ತಾರೆ.
ಡೌನ್ ಡೌನ್ ಡೌನ್.
ಆ ರಿಪೋರ್ಟ್ ಬರಲಿ ಅಂತ ಕಾಯ್ತಾ ಇದ್ದೀನಿ. ಬಂದ ತಕ್ಷಣ ನಾನು ಮುಲಾಜಿಲ್ದೆ ನಾನು ಹೇಳಿದ್ದೇನೆ, ಸದನದಲ್ಲೇ ಹೇಳಿದ್ದೆ, ಯಾರನ್ನು ರಕ್ಷಣೆ ಮಾಡೋದಕ್ಕೆ ಹೋಗೋದಿಲ್ಲ. ಏನಿದೆ ನಮಗೆ ರಕ್ಷಣೆ ಮಾಡುವಂಥದ್ದು? ಯಾರೇ ಅಂತ ಕೆಲಸ ಮಾಡಿದರೆ, ಪಾಕಿಸ್ತಾನ ಜಿಂದಾಬಾದ್ ಅಂತ ಅವನು ಒಂದು ವೇಳೆ ಹೇಳಿದಾನೆ ಅಂದರೆ ಅವನನ್ನು ಬಿಡ್ತೀವ ನಾವು? ಯಾವ ಕಾರಣಕ್ಕೂ ಬಿಡೋದಿಲ್ಲ. I will never compromise with any anybody or any issues.
Sir, ನಿಮ್ಮ ಸಚಿವರಿಗೆ ಕೆಲವರಿಗೆ ಸಲಹೆ ಕೂಡ ಅಗತ್ಯ ನಮಗೆ ಕಾಣಿಸ್ತಾ ಇದೆ. ಈಗ ಶರಣ್ ಪ್ರಕಾಶ್ ಪಾಟೀಲ್ ಅವರು ಇವತ್ತು ಹೇಳಿದ್ರು, ಆ ಬಾಂಬ್ ಬ್ಲಾಸ್ಟ್ ಅದು ಸಣ್ಣ ಅಟೆಂಪ್ಟ್, ಅದು ಸಿಲ್ಲಿ ಅಟೆಂಪ್ಟ್ ಅದು.
ಸಿಲ್ಲಿ ಘಟನೆ.
ಈ ಥರ ಹೇಳಿಕೆ ಎಲ್ಲ ಒಂದು ಕಡೆ ಸುಮ್ಮನೆ ಗೊಂದಲಗಳನ್ನು
ಅಲ್ಲ, ಅವರಿಗೆ ಪಾಪ ಅವರಿಗೇನು ಮಾಹಿತಿಗಳು ಹೆಚ್ಚು ಇರೋದಿಲ್ಲ. ಏನೋ ಒಂದು ತಾವೆಲ್ಲ ಹೋಗಿ ಕೇಳಿದಾಗ ಏನೋ ಒಂದು ಹೇಳಿಬಿಡ್ತಾರೆ. ಅದು ಅಧಿಕೃತ ಅಂತ ಅನಿಸೋದಿಲ್ಲ. ಅವರ ದೃಷ್ಟಿಕೋನದಲ್ಲಿ ಅವರು ಏನೋ ಒಂದು ಹೇಳ್ತಾರೆ. ಆದರೆ ನಾವು ಹೇಳಿದಾಗ ಅನೇಕ ಮಾಹಿತಿಗಳನ್ನ ಇಟ್ಕೊಂಡು ಹೇಳ್ತೀವಿ. ನಮಗೆ ಗೊತ್ತಾಗೋ ಮಾಹಿತಿ ಬಹುಶಃ ಶರಣ್ ಪ್ರಕಾಶ್ ಅವರಿಗಾಗಲಿ ಬೇರೆ ಸಚಿವರಿಗಾಗಲಿ ಗೊತ್ತಿರೋದಿಲ್ಲ. ಅವರು ಆಫ್ the cough ಏನೋ ಒಂದು ಹೇಳ್ಬಿಡ್ತಾರೆ. ಅದನ್ನು ನಾವು ಅಧಿಕೃತ ಅಂತ ತಗೊಳ್ಳೋದಿಲ್ಲ. ನಾವು ಮುಖ್ಯಮಂತ್ರಿಗಳಾಗಲಿ, ನಾನಾಗಲಿ, ಇಲಾಖೆ ಆಗಲಿ, ಇವರು ನಮ್ಮ ಉಪಮುಖ್ಯಮಂತ್ರಿಗಳಾಗಲಿ ಹೇಳಿದಾಗ ಒಂದಿಷ್ಟು ಜವಾಬ್ದಾರಿಯಿಂದ ಹೇಳ್ತೀವಿ.
ಸರ್, ಬಿಜೆಪಿ ಹೇಳ್ತಾರೆ FSL report ಬಂದಿದೆ, ಸರ್ಕಾರ ಮುಚ್ಚಿಡೋಕ್ಕೋಸ್ಕರ ಈ ಥರ ಮಾಡ್ತಿದೆ.
ಮುಚ್ಚಿಡೋ ಪ್ರಶ್ನೆನೇ ಬರೋದಿಲ್ಲ. ಯಾಕೆ ಮುಚ್ಚಿಡ್ತೀವಿ ಹೇಳಿ?
ಇಬ್ಬಿಬ್ರು ಮಾಜಿ ಗೃಹ ಸಚಿವರಿದ್ದಾರೆ ಅವ್ರ ಕಡೆ.
ಅವರು BJPಯವರು ನೋಡಿ, ಅವ್ರು ಇರ್ಬೋದು, ಅವರೆಲ್ಲ ಏನೇನು ಮಾಡಿದ್ದಾರೆ ಅವ್ರ ಕಾಲದಲ್ಲಿ ಅನ್ನೋದನ್ನೆಲ್ಲ ನಾನು ಹೇಳಕ್ ಹೋಗೋದಿಲ್ಲ. ಹೇಳಿದ್ರೆ ಸುಮ್ಮನೆ ರಾಜಕೀಯ ಆಗುತ್ತೆ. ಅವರ ಲೆವೆಲ್ಲಿಗೆ ನಾನು ಹೋಗೋದಿಲ್ಲ. ಆಯ್ತಪ್ಪ, ಮಂಗಳೂರಲ್ಲಿ ಕುಕ್ಕರ್ ಬ್ಲಾಸ್ಟ್ ಆಯಿತು, ಯಾರಿದ್ರು ಅಧಿಕಾರಕ್ಕೆ? 2008ರಲ್ಲಿ ಸಿರೀಸ್ ಬ್ಲಾಸ್ಟ್ ಆಯಿತು ಬೆಂಗಳೂರು ಸಿಟಿಯಲ್ಲಿ, ಯಾರಿದ್ರು ಅವಾಗ ಅಧಿಕಾರದಲ್ಲಿ? ಹೇಳಬೇಕು ಅಂದರೆ ನಾನು ಹೇಳ್ತೀನಿ, ಆದರೆ ಅದರ ಅವಶ್ಯಕತೆ ನನಗಿಲ್ಲ. ಈಗ ನಾವು ಇದನ್ನು ರಾಜಕೀಯ, ನಾನು ಮೊನ್ನೆ ಅಲ್ಲಿ ರಿಯಾಕ್ಟ್ ಮಾಡಿದಾಗ ಏನು ಹೇಳಿದೆ ನಾನು, ವಿರೋಧ ಪಕ್ಷದವರು ಕೂಡ ಸಹಕರಿಸಬೇಕು ಇದರಲ್ಲಿ, ಇದು ಬೆಂಗಳೂರಿನ ಪ್ರಶ್ನೆ, ಕರ್ನಾಟಕದ ಪ್ರಶ್ನೆ, ಇದರಲ್ಲಿ ರಾಜಕಾರಣ ಮಾಡಬೇಡಿ ಅಂತ ಹೇಳಿದ್ದೇನೆ. ಅದನ್ನು ಅವ್ರು ಅರ್ಥಕೋಬೇಕು. ರಾಜಕಾರಣ ಅವ್ರು ಮಾಡಲಿ, ಚುನಾವಣೆ ಬರ್ತಾ ಇದೆಯಲ್ಲ, ರಾಜಕಾರಣ ಮಾಡಲಿ, ಅದನ್ನು ನಾವೇನು ಬೇಡ ಅಂತ ಹೇಳೋದಿಲ್ಲ. ರಾಜಕಾರಣ ಮಾಡಲಿ, ಹೆಚ್ಚು ಸೀಟ್ ಗೆದೀಲಿ ಅವರು, ನಾವು ಹೆಚ್ಚು ಸೀಟ್ ಗೆದಿಬೇಕು ಅಂತಿದ್ದೀವಿ, ನಾವು 28ಕ್ಕೆ 28 ಗೆದಿಬೇಕು ಅಂತಿದ್ದೀವಿ. ನಮ್ಮ ರಣನೀತಿ ನಾವು ಮಾಡ್ತೀವಿ, ಜನ ತಾನೇ ಓಟ್ ಹಾಕೋದು.
ಸರ್, ವಿಧಾನಸಭೆ FSL ಯಾವಾಗ ಬರ್ಬೋದು ಸರ್?
ಆದಷ್ಟು ಶೀಘ್ರವಾಗಿ ನಾನು ಅವರಿಗೆ ಟಾಪ್ ಪ್ರಯಾರಿಟಿ ಅಂತ ಹೇಳಿದ್ದೀನಿ. ಯಾವುದೇ ಕೆಲಸ ಇದ್ರೂ ಕೂಡ ಅದನ್ನು ಸ್ವಲ್ಪ ಸ್ಟಾಪ್ ಮಾಡಿ ಇದನ್ನು ಪ್ರಯಾರಿಟಿ ತಗೊಳ್ಳಿ ಅಂತ ಕೂಡ ಹೇಳಿದ್ದೇನೆ. ಅದು ಆಗ್ತದೆ. ಇವತ್ತು 11:30ಗೆ ನಾನು ನಮ್ಮ ಹಿರಿಯ ಅಧಿಕಾರಿಗಳನ್ನು ಸಭೆ ಕರೆದಿದ್ದೇನೆ ಕಮಿಷನರ್ ಆಫೀಸಲ್ಲಿ. ಇದೆಲ್ಲ ನಮ್ಮ ಏನೇನು ಇಲ್ಲಿವರೆಗೂ ಇಂಟರ್ನಲ್ ಮ್ಯಾಟರ್ಸ್, ನಾನು ಪಬ್ಲಿಕ್ಕಿಗೆ ಗೊತ್ತಿಲ್ಲದೆ ಇರ್ತಕ್ಕಂಥದ್ದು ನಮಗೇನು ಗೊತ್ತಿದೆ ಅದನ್ನೆಲ್ಲ ನಾವು ಚರ್ಚೆ ಮಾಡ್ತೀವಿ. ಮುಂದಕ್ಕೆ ಹೇಗೆ ಹೋಗಬೇಕು ಅಂತೇಳಿ ಅದನ್ನು ಕೂಡ ಚರ್ಚೆ ಮಾಡ್ತೀವಿ.
ಈ ಗಸ್ತು ಹೆಚ್ಚಳ.
ನಿನ್ನೆ ಮುಖ್ಯಮಂತ್ರಿಗಳು ಕೂಡ ಸಭೆ ಮಾಡಿದ್ದು, ಅವರಿಗೆ ಕೂಡ ಬ್ರೀಫ್ ಮಾಡಿದ್ದಾರೆ. ಇವತ್ತು ನಾನು ಡೀಟೇಲ್ ಆಗಿ ನಮ್ಮ ಅಧಿಕಾರಿಗಳ ಜೊತೆ ಏನೆಲ್ಲ ಇಲ್ಲಿವರೆಗೂ ನಡೆದಿದೆ, ಮುಂದೆ ಏನು ಮಾಡಬೇಕು ಅನ್ನೋದನ್ನು ಚರ್ಚೆ ಮಾಡ್ತೀವಿ.
ಸರ್, ರಾಮ ಮಂದಿರದ ಉದ್ಘಾಟನೆ ಬಳಿಕ ರಾಮನ ಹೆಸರಲ್ಲಿ ಇರ್ತಕ್ಕಂಥದ್ದೆಲ್ಲ ಟಾರ್ಗೆಟ್ ಆಗ್ತಿದೆ ಅಂತ ಬಿಜೆಪಿ ಶಾಸಕರು ರಾಮೇಶ್ವರ ಜೊತೆ ಮುಂದಾಗಿದೆ.
ಎಲ್ಲ ಹೇಳೋರೆಲ್ಲ ನೋಡಿ, ನಾನು ಪದೇ ಪದೇ ಹೇಳ್ತಾ ಇದ್ದೀವಿ ನಾವು, ಶ್ರೀರಾಮ ಎಲ್ಲರಿಗೂ ಶ್ರೀರಾಮ. ನಮಗೆ BJP ಅವರಿಗೆ ಅವರೇನಾದರೂ ಕೊಂಡ್ಕೊಂಡಿದ್ರೆ ಅದೆಷ್ಟು ಕಾಸ್ಟ್ ಆಯ್ತೋ ಗೊತ್ತಿಲ್ಲ ನನಗೆ.
ಅವ್ರು ಕೊಂಡ್ಕೊಂಬಿಟ್ಟಿದ್ರೆ ಶ್ರೀರಾಮನ್ನ ದುಡ್ಡು ಕೊಟ್ಟು ಕೊಂಡ್ಕೊಳೋದು ಸ್ವಲ್ಪ ಅವ್ರಿಗೆ ಅಭ್ಯಾಸ ಇದೆ. ಹಾಗಾಗಿ ಏನಾರ ಶ್ರೀರಾಮನ್ ಕೊಂಡ್ಕೊಂಡಿದ್ದಾರೆ ಏನೋ ಗೊತ್ತಿಲ್ಲ ನಮಗೆ. ನಾನು ಸದನದಲ್ಲಿ ಅಪ್ಪರ್ ಹೌಸಲ್ಲಿ ಹೇಳಿದೆ, ಪಾಪ ನಮ್ಮ ಸದಸ್ಯರು ಭಾರತಿ ಶೆಟ್ಟಿ ಅವರು ಹೇಳುವಾಗ ಹೇಳಿದೆ, ಶ್ರೀರಾಮ ನಮಗೂ ಸೇರಿದೆ, ನೀವೆಲ್ಲ 25 ವರ್ಷದಿಂದ ಶ್ರೀರಾಮನ್ ಹಿಡ್ಕೊಂಡಿದ್ದೀರ, ನಾವೆಲ್ಲ ಸಣ್ಣ ಹುಡುಗರಲ್ಲಿ ಹೋಗಿ ಪಾನಕ ಹಂಚ್ತಿದ್ದೋ ಶ್ರೀರಾಮನವಮಿ ದಿವಸ, ಆಯಿತಾ? ನೀವು ಹೆಸರುಬೇಳೆ ಹಂಚ್ತಿದ್ದೋ, ಪಾನಕ ಹಂಚ್ತಿದ್ದೋ, ದಾರಿಲಿ ಹೋಗೋರಿಗೆಲ್ಲ ಮಜ್ಜಿಗೆ ಕೊಡ್ತಿದ್ದು, ಪಾನಕ ಕೊಡ್ತಿದ್ದು, ಅದೆಲ್ಲ ಜ್ಞಾಪಿಸ್ಕೊಳ್ತೀವಿ ನಾವು. ನಾವು ಆರಾಮ ಬೇಕು ನಮಗೆ. ನಿಮ್ಮ 25 ವರ್ಷದಿಂದ ಈಗ ಬಂದು ರಾಮ ರಾಮ ಅಂತ ಕೂತಿದ್ದೀರಿ ಅಂತ ಹೇಳಿದೆ. ಅದರಿಂದ ಶ್ರೀರಾಮ ಯಾರಿಗೂ ಅವರಿಗೆ ಆಸ್ತಿ ಅಲ್ಲ, ಇಡೀ ದೇಶದ ನಮ್ಮ ನಮ್ಮ ಸಂಸ್ಕೃತಿಯ ಪರಂಪರೆಯ ಆಸ್ತಿ.